ಉತ್ತರ ಭಾರತದಲ್ಲಿ ಅವರು ಬೂರ್ಜಪತ್ರ ಅಂತ, ಅಂದರೆ ಮರದ ತೊಗಟೆ, ಅದು ಮರದ ತೊಗಟೆಯನ್ನು ಬಳಸ್ತಾರೆ.
ಹಾಂ
ಅದೇನಾಗುತ್ತೆ ಅಂದರು, ತೊಗಟೆ ಆದ್ದರಿಂದ ತೊಗಟೆಯ ನಾರು ಇದೆಯಲ್ಲ, ಫೈಬರ್ಸು, ಅದು ಅಡ್ಡಡ್ಡ ಇರುತ್ತೆ ಅದು.
ಹ್ಞೂ
ಸೊ ನೀವು ಅದನ್ನು ರೌಂಡ್ ರೌಂಡಾಗಿ ಬರೆಯೋಕ್ಕಾಗೋದಿಲ್ಲ. ಅಲ್ಲಿ ಹಿಂದಿಯಲ್ಲಿ ನೀವು ಉಚ್ಚಾರ ಮಾಡೋದೊಂದು, ಬರೆಯೋದೊಂದು ಒಂಥರ ಅವರು ಅದು ಇವತ್ತಿಗೂ ನೀವು ನೋಡ್ತೀರಿ. ಅವರು ಕಾಡ, ಈಗ ನಾವು ಘರ್ ಅಂದರೆ ಗಡನ್ನು ಗಡ್ ಅಂತಾರೆ. ಮತ್ತು ಈ ಥರ ಮಡಿಕೆ ಮಡಿಕೇರಿ ಅಂತ ಬರೆಯೋದಿಲ್ಲ ಅವರು, ಇನ್ನು ಬೇರೆ ಏನೋ ಒಂದು ಉಚ್ಚಾರ ಮಾಡ್ತಾರೆ ಅವರು. ಈ ಇಂಗ್ಲೀಷ್ನಲ್ಲೂ ಅಷ್ಟೇ, ಇಂಗ್ಲೀಷಲ್ಲಿ ಬರೆಯೋದೊಂದು, ನೀವು ಓದೋದೊಂದು. ಎಸ್ಪೆಷಲಿ ಕನ್ನಡ ಲಿಪಿಯಲ್ಲಿ ಐವತ್ತು ವರ್ಷಕ್ಕೊಂದ್ಸಾರಿ ಅದು ಬದಲಾವಣೆ ಆಗ್ತಾ ಬಂದಿದೆ. ಇವತ್ತಿಗೂ ಕೂಡ ನಮ್ಮ ಕನ್ನಡದಲ್ಲಿ ನೀವು ಯಾವುದೇ ಪ್ರಪಂಚದ ಯಾವುದೇ ಭಾಷೆಯನ್ನು ನಾವು ಬರಿಬೋದು, ಅಷ್ಟು ಮಟ್ಟಿಗೆ ಅದು ವೈಜ್ಞಾನಿಕವಾಗಿದೆ. ಅದು ಕನ್ನಡ ಭಾಷೆಗೆ ಯಾವುದೋ ಒಂದು ಲಿಪಿಯನ್ನು ನಾವು ಬಳಸ್ಕೊಳ್ತೀವಿ, ಆ ಲಿಪಿಯನ್ನು ಅಲ್ಲಿಂದ ಆಚೆಗೆ ಅದು ಕನ್ನಡ ಅಂತ ಅದು ಬರುತ್ತೆ ಅಷ್ಟೇ. ಅದು ಅದಕ್ಕಿಂತ ಮೊದಲು ಅದಕ್ಕೆ ಬೇರೆ ಹೆಸರೇ ಇರುತ್ತೆ ಅದು.
ನಮಸ್ತೆ. ಇವತ್ತಿನ ನಮ್ಮ ಅತಿಥಿಗಳು ಕನ್ನಡದ ಶಾಸನಗಳ ಮೇಲೆ, ಶಿಲ್ಪಕಲೆಗಳ ಮೇಲೆ ತಮ್ಮ ಇಡೀ ಜೀವನವನ್ನು ಅರ್ಪಿಸಿರುವಂತಹ ವ್ಯಕ್ತಿ ಮತ್ತು ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದಲ್ಲಿ ವಾಚಕರಾಗಿ, ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿರುವಂಥವ್ರು, ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಕೆಲಸ ಮಾಡಿರುವಂಥವ್ರು, ಕನ್ನಡಕ್ಕೆ ಸಂಬಂಧಿಸಿದ ಸಂಘ ಸಂಸ್ಥೆಗಳಿಗೆ ಸದಸ್ಯರಾಗಿರುವಂಥವ್ರು, ಕನ್ನಡದ ಲಿಪಿಗಳ ವಿಕಾಸದ ಮೇಲೆ ತಮ್ಮ ದೀರ್ಘ ಅಧ್ಯಯನವನ್ನು ಮಾಡಿರುವಂಥವ್ರು, ಕನ್ನಡದ ಗಂಗರ ದೇವಾಲಯಗಳ ಮೇಲೆ ಅಧ್ಯಯನ ಮಾಡಿರುವಂಥವ್ರು, ನಮ್ಮ ಬೆಂಗಳೂರಿನ ಆನೇಕಲ್ಲಿನಲ್ಲಿ ಜನಿಸಿ ಕನ್ನಡಕ್ಕಾಗಿ ತಮ್ಮ ಇಡೀ ಜೀವನದ ಸುಮಾರು ಐವತ್ತು ವರ್ಷಕ್ಕೂ ಹೆಚ್ಚು ಅರ್ಪಿಸಿರುವಂತಹ ವ್ಯಕ್ತಿ devarakonda reddy ಸರ್ಗೆ ನಮ್ಮ ಆತ್ಮೀಯವಾದ ಸ್ವಾಗತಗಳು.
ನಮಸ್ಕಾರ.
ಈ ಕನ್ನಡ ಇತಿಹಾಸ ಅಂತ ಬಂದರೆ ನಮಗೆ ಆ್ಯಕ್ಚುಲಿ ಇತಿಹಾಸ ಅನ್ನೋದು ಎಲ್ಲಿ ಬಂತು, ಯಾರು ಬರೆದ್ರು, ಈ ಥರದ್ದು ಪ್ರಶ್ನೆಗಳು ಉಟ್ಕೊಳ್ತವೆ. ಬಟ್ ಅದಕ್ಕೆಲ್ಲ ಸಾಕ್ಷಿ ಇಟ್ಕೊಂಡು ಅಂದರೆ ನಮಗಿರೋದೇ ಶಾಸನಗಳು. ಆ ಶಾಸನಗಳನ್ನು ಓದಬೇಕು ಅಂತ ಅಂದರೆ ಲಿಪಿ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಇವತ್ತಿನ ಭಾಷೆ ನಮ್ಮದು ಕನ್ನಡ, ಒಬ್ಬೊಬ್ಬ ಒಂದೊಂದು ರಾಜ್ಯದ ಒಂದೊಂದು ಭಾಷೆಗಳಿದೆ, ಬಟ್ ನಮ್ಮ ಶಾಸನಗಳೆಲ್ಲ ತುಂಬ ಹಳೇದು. ಸೊ ಅದ್ರ ಬಗ್ಗೆ ನಾವು ಮಾತಾಡೋದಾದರೆ ಸರ್, ಒಂದೊಂದೇ ಒಂದಷ್ಟು ವಿಷಯಗಳನ್ನ ಮಾತಾಡೋಣ ಸರ್.
ಅಗತ್ಯವಾಗಿ ಮಾತಾಡ್ಬೋದು. ಮೊದಲನೇದಾಗಿ ಶಾಸನಗಳ ಅಧ್ಯಯನ ಭಾಳ ಹಿಂದೆಯೇ, ಸುಮಾರು ಒಂದು ನೂರೈವತ್ತು ವರ್ಷಗಳ ಹಿಂದೆಯೇ ಆರಂಭ ಆದರೂ ಕೂಡ ಕರ್ನಾಟಕದಲ್ಲಿ. ಸೊ ಅದು ಒಂದು ಹಂತದಲ್ಲಿ ಅದು ಬರೀ ಇತಿಹಾಸಕ್ಕೆ ಮಾತ್ರ ಅದು ಸೀಮಿತವಾಗಿತ್ತು, ಬರೀ ರಾಜಕೀಯ ಇತಿಹಾಸಕ್ಕೆ ಮಾತ್ರ ಸೀಮಿತವಾಗಿತ್ತು. ಆದರೆ ಮುಂದೆ ಐವತ್ತರ ದಶಕದ ನಂತರ, ಸಾವಿರದ ಒಂಬೈನೂರ ಐವತ್ತರ ನಂತರ ಶಾಸನಗಳನ್ನು ಇತಿಹಾಸ ಮತ್ತು ಸಾಂಸ್ಕೃತಿಕ ಇತಿಹಾಸಕ್ಕೆ ಸಂಬಂಧಪಟ್ಟಾಗೆ ಸಾಂಸ್ಕೃತಿಕ ಇತಿಹಾಸ ಬಳಸ್ಕೊಳ್ಳೋಕ್ಕೆ ಪ್ರಾರಂಭ ಆದಮೇಲೆ ಸೊ ಇವುಗಳ ಬಳಕೆ ಇದೆಯಲ್ಲ, ಇವುಗಳ ಇನ್ನೊಂದು ಮುಖ ತೆರೆಯುತ್ತಿದ್ದು. ಅದುವರೆಗೂ ಅದನ್ನು ಯಾರೂ ನೋಡಿರಲಿಲ್ಲ. ಅದುವರೆಗೂ ಬರೀ ರಾಜ, ರಾಜನ ಇತಿಹಾಸ, ರಾಜನ ದಂಡಯಾತ್ರೆಗಳು ಇದಕ್ಕಷ್ಟೇ ಮೀಸಲಾಗಿತ್ತಿತ್ತು. ಆದರೆ ಇನ್ನು ಆ ಐವತ್ತರ ಸಾವಿರದ ಒಂಬೈನೂರ ಐವತ್ತು ಅರವತ್ತರ ನಂತರ ಏನಾಯಿತು, ಯಾವಾಗ ಇನ್ನೊಂದು ಮುಖ ಶಾಸನಗಳಿಗಿದ್ದಂಥ ಇನ್ನೊಂದು ಮುಖ ಏನಿದೆ ಅದು ತೆರೆದಾಗ ಮುಖ್ಯವಾಗಿ ನಮ್ಮ ಹೇಳೋದಾದ್ರೆ ಚಿದಾನಂದ ಮೂರ್ತಿಗಳಿರ್ಬೋದು, ಅಥವಾ ಇನ್ನೊಬ್ಬರು ಹಂದಿಕಿ ಅಂತ ಅವರು ಭಾರತದ ಒಬ್ಬ ಇತಿಹಾಸಕಾರರು ಒಬ್ಬರು, ಅವರು ಹಂದಿಕಿಯವರು, ಈ ಥರ ಆಮೇಲೆ ರಾಷ್ಟ್ರಕೂಟಾಸ್ ಅಂಡ್ their times ಅಂತ ಬರೆದಂಥ ಅಲ್ಟೇಕರ್ ಅವರು, ಇವರೆಲ್ಲ ಇವರ ಕಾಲದಿಂದ ಆಚೆಗೆ ಶಾಸನಗಳನ್ನು ನೋಡ್ತಕ್ಕಂಥ ರೀತಿಯೇ ಸ್ವಲ್ಪ ಬದಲಾವಣೆ ಆಯಿತು. ಅಲ್ಲಿಂದ ಆಚೆಗೆ ರಾಜಕೀಯ ಒಂದು ಕಡೆ ಇಟ್ಕೊಂಡ್ರೆ, ರಾಜಕೀಯಕ್ಕಿಂತ ಮುಖ್ಯವಾಗಿ ಅವರ ರಾಜಕೀಯದ ಮಾಡಿಕೊಂಡೇ ಅವರ ಕೊಡುಗೆಗಳೇನು, ಒಬ್ಬ ರಾಜನ ಕೊಡುಗೆ ಏನು ಎಂಬತಕ್ಕಂಥದ್ರ ಕಡೆಗೆ ಹೆಚ್ಚಿನ ಗಮನ ಕೊಟ್ಟರು. ಅದಕ್ಕೆ ಪೂರಕವಾಗಿ ಬರ್ತಕ್ಕಂಥದ್ದು ನಮಗೆ ಮಾಹಿತಿ ಕೊಡ್ತಕ್ಕಂಥದ್ದು ಶಾಸನಗಳೇ. ಅದಕ್ಕೆ ಬೇರೆ ಕಾವ್ಯಗಳಾಗಲಿ ಅಥವಾ ಇನ್ನೊಂದಾಗಲಿ ನಮಗೇನು ಅದರಿಂದ ನಮಗೇನು ಹೆಚ್ಚಿಗೆ ಮಾಹಿತಿ ಸಿಗೋದಿಲ್ಲ. ಆ ಮಾಹಿತಿ ಸಿಗ್ತಕ್ಕಂಥದ್ದು ನಮಗೆ ಶಾಸನಗಳೇ. ಸೊ ಹೀಗಾಗಿ ಆ ಶಾಸನಗಳಿಂದ ಅಲ್ಲಿಂದ ಅಧ್ಯಯನ ಆರಂಭ ಆಗಿರ್ತಕ್ಕಂಥದ್ದು. ಸೊ ಈಗ ಈಗಲೂ ಕೂಡ ಅದೇ ಥರದ ಅಧ್ಯಯನ ಮುಂದುವರಿತಾ ಇದೆ. ರಾಜಕೀಯ ಅಧ್ಯಯನಕ್ಕಿಂತ ಮುಖ್ಯವಾಗಿ ಸಾಂಸ್ಕೃತಿಕ ಅಧ್ಯಯನದ ಕಡೆಗೆ ಹೆಚ್ಚಿನ ಒಂದು ಒಲವನ್ನು ಜನ ತೋರಿಸ್ತಾ ಇದ್ದಾರೆ. ರಾಜಕೀಯ ಅಧ್ಯಯನ ಇದ್ದೇ ಇರುತ್ತೆ, ಅದು ರಾಜಕೀಯ ಅಧ್ಯಯನ ಎಲ್ಲೂ ಹೋಗೋದಿಲ್ಲ. ಅದು ಒಬ್ಬ ರಾಜ ಬಂದ, ರಾಜ ಸತ್ತ ಅವನು. ಆದರೆ ರಾಜ ಸ ಬದುಕಿದ್ದ, ರಾಜ ಮಾಡಿದ್ದ ಎಂಬತಕ್ಕಂಥದ್ರ ಮಧ್ಯೆ ಅವನು ಏನು ಮಾಡ್ದ ಎಂಬತಕ್ಕಂಥದ್ದು, ಅವನ ಕೊಡುಗೆ ಏನು ಎಂಬತಕ್ಕಂಥದ್ದು, ಅದು ಕರ್ನಾಟಕಕ್ಕಿರ್ಬೋದು, ಭಾಷೆಗಿರ್ಬೋದು, ಒಂದು ಕಲೆಗಿರ್ಬೋದು, ಸಂಸ್ಕೃತಿಗಿರ್ಬೋದು, ಏನು ಕಲೆ ಎಂಬತಕ್ಕ ಏನು ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಶಾಸನ ಕೊಡ್ತಾವೆ. ಈಗ
ಶಾಸನಗಳು ಅಂತ ನಾವು ಮಾತಾಡೋಕೆ ಹೊರಟ್ರೆ ಈಗ ನಮಗೆ ಓದ್ಕೊಂಡು ಬಂದಿರೋದಾಗಲಿ ಎಲ್ಲ ಹಲ್ಮಿಡಿ ಶಾಸನ ಅಂತಲೇ ಹಳೇದು ಅಂತ. ಇತ್ತೀಚೆಗೆ ತಾಳಗುಪ್ಪ ಶಾಸನ ಒಂದು, ಅದ್ರ ನನ್ನ ಒಂದು ಹಳೆಯ ಶಾಸನ ಅಂತ ಸಿಕ್ಕಿದೆ. ಸೊ ಆ ಶಾಸನಗಳಲ್ಲಿ ಆ್ಯಕ್ಚುಲಾಗಿ ಏನಿದೆ ಸರ್, ಹೆಂಗೆ ಶಾಸನ ಓಲ್ಡೆಸ್ಟ್ ಅಂತ ಅದನ್ನೇ ಹೇಗೆ ಕರೀತಾರೆ, ಅದೇ ಹಳೇದು ಅಂತ ಹೆಂಗೆ ಡಿಸೈಡ್ ಆಯಿತು ಸರ್, ಅದು ಅದಕ್ಕೆ ರಿಲೇಟೆಡ್ ಆಗಿ ಹೇಳೋದಾದರೆ?
ಕನ್ನಡ ಭಾಷೆ ಮತ್ತು ಲಿಪಿ ಎಂಬತಕ್ಕಂಥದ್ದು ಒಂದು ವೈಜ್ಞಾನಿಕವಾದಂಥ ಒಂದು ಸೃಷ್ಟಿ. ಅದು ಅದು ಸಂಸ್ಕೃತದ ಅಥವಾ ಬ್ರಾಹ್ಮಿ ಲಿಪಿಯಿಂದಲೇ ನಾವು ತೆಗೆದುಕೊಂಡಿದ್ದರೂ ಕೂಡ ನಮ್ಮ ಲಿಪಿಯನ್ನು ಭಾಳ ವೈಜ್ಞಾನಿಕವಾದಂಥ ರೀತಿಯಲ್ಲಿ ನಾವು ಅದನ್ನು ತೆಗೆದುಕೊಂಡಿದ್ವಿ. ನಮ್ಮ ವೈಯಾಕರಣಿಗಳು ಹಿಂದೆ ಇದ್ದಂಥ ಕೇಶಿರಾಜ ಇರ್ಬೋದು, ಅವನಿಗಿಂತ ಇದ್ದಂಥ ನಾಗವರ್ಮ ಇರ್ಬೋದು, ಅಥವಾ ನಂತರ ಬಂದಂಥ ಭಟ್ಟಾಕಳಂಕ ಇರ್ಬೋದು, ಇವರೆಲ್ಲರೂ ಕೂಡ ಈ ವ್ಯಾಕರಣವನ್ನು ಬರೀತಕ್ಕ ವ್ಯಾಕರಣ ಸೃಷ್ಟಿ ಮಾಡುವಾಗ ನಮ್ಮ ಕರ್ನಾಟಕ ಕರ್ನ ಕನ್ನಡ ಭಾಷೆಗೆ ಭಾಳ ವೈಜ್ಞಾನಿಕವಾದಂಥ ರೀತಿಯಲ್ಲಿ ಅದನ್ನು ರೂಪಿಸಿದ್ದಾರೆ. ಇವತ್ತಿಗೂ ಕೂಡ ನಮ್ಮ ಕನ್ನಡದಲ್ಲಿ ನೀವು ಯಾವುದೇ ಪ್ರಪಂಚದ ಯಾವುದೇ ಭಾಷೆಯನ್ನು ನಾವು ಬರಿಬೋದು, ಅಷ್ಟು ಮಟ್ಟಿಗೆ ಅದು ವೈಜ್ಞಾನಿಕವಾಗಿದೆ. ಅದು ಅದಕ್ಕೆ ಪ್ರತ್ಯೇಕವಾದಂಥ ಒಂದು ಇವೇನು ಬೇಕಾಗಿಲ್ಲ ಅಷ್ಟು ಮಟ್ಟಿಗೆ. ಅಂದರೆ ಯಾಕೆಂದರೆ ಬೇರೆ ಈಗ ನೀವು ಅದೇ ತ ಈಗಿನ ಬಳಕೆಯಲ್ಲಿರ್ತಕ್ಕಂಥ ತಮಿಳು ಬಳಕೆ ಲಿಪಿ ಏನು ಲಿಪಿ ಇದೆ, ಆ ಲಿಪಿಯಲ್ಲಿ ನೀವು ಇವತ್ತಿನ ನೀವು ಒಂಥರ ಬರೆ ಬರೆಯೋದೊಂದು ಓದೋದೊಂಥರ ಅಲ್ಲಿ.
ಬಟ್ ನಮ್ಮಲ್ಲಾಗಲ್ಲ, ಹೇಗೆ ಬರೀತೀವೋ ಹಾಗೆ ಅದನ್ನು ಓದ್ಬೋದು ನಾವು. ಅದು ಅಷ್ಟು ಮಟ್ಟಿಗೆ ಒಂದು ವೈಜ್ಞಾನಿಕವಾದಂಥ ಒಂದು ಲಿಪಿಯನ್ನು ಭಾಳ ಹಿಂದಿನಿಂದಲೂ ಕೂಡ ನಮ್ಮ ಕನ್ನಡಕ್ಕೆ ನಮ್ಮ ವೈಯಾಕರಣಿಗಳು ಮತ್ತು ಬೇರೆ ಬೇರೆ ಶಾಸ್ತ್ರಜ್ಞರು ನಮಗೆ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಸೊ ಅದೊಂದು ನಮಗೆ ಇವತ್ತಿನ ಒಂದು ಕನ್ನಡ ನಾವು ತಲೆ ಎತ್ತಿ ನಿಲ್ಬೋದಾದರೆ, ಅಂದರೆ ಕನ್ನಡದ ಬಗ್ಗೆ, ಕನ್ನಡ ಲಿಪಿ ಬಗ್ಗೆ ನಾವು ಭಾಳ ಹೆಚ್ಚುಗಾರಿಕೆಯಿಂದ ಹೇಳಬೇಕಾದ್ರೆ ಈ ವೈಜ್ಞಾನಿಕ ದೃಷ್ಟಿ ಭಾಳ ಮುಖ್ಯ ಸೃಷ್ಟಿಯಲ್ಲಿ, ಲಿಪಿಯ ಸೃಷ್ಟಿ, ಲಿಪಿಯನ್ನು ತೆಗೆದುಕೊಳ್ಳುವಾಗ. ಏಕೆಂದರೆ ಯಾವುದೇ ಒಂದು ಅಂದರೆ ವೈಜ್ಞಾನಿಕ ದೃಷ್ಟಿ ಅಂದರೆ ಈಗ ಒಂದು ಲಿಪಿಯನ್ನು ನಾವು ತೆಗೆದುಕೊಳ್ತಕ್ಕ ಸನ್ನಿವೇಶದಲ್ಲಿ ಒಂದು ಒಂದು ಮೂಲ ಯಾವುದೋ ಒಂದು ಲಿಪಿ ಇದೆ, ಈಗ ಬ್ರಾಹ್ಮಿ ಲಿಪಿ ಇದೆ.
ಹೇಗೆ ಸರ್ ಅದು ವೈಜ್ಞಾನಿಕ ದೃಷ್ಟಿ?
ಬ್ರಾಹ್ಮಿ ಲಿಪಿಯಿಂದ ನಿಷ್ಪನ್ನವಾದಂಥ ಲಿಪಿಗಳೇನಿದೆ ಆ ಲಿಪಿಗಳನ್ನು ಒಂದೊಂದು ರಾಜ್ಯದವರು ತೆಗೆದುಕೊಂಡಂಥ ಸನ್ನಿವೇಶದಲ್ಲಿ ತಮಗೆ ಅನುಕೂಲವಾಗೋ ರೀತಿಯಲ್ಲಿ ಅವ್ರು ತೆಗೆದುಕೊಳ್ತಾರೆ. ಉದಾಹರಣೆಗೆ ಟಿಬೆಟ್ ಲಿಪಿಯಲ್ಲಿ ಆ ಆ ಆ ಮೂರು ಥರ ಆಕಾರಗಳಿವೆ. ಬಟ್ ನಮ್ಮ ಕನ್ನಡದಲ್ಲಿ ಎರಡೇ ಉಳಿಸ್ಕೊಂಡ್ವಿ. ನಮ್ಮಲ್ಲಿ ನಮ್ಮಲ್ಲಿ ಎ ಎ ಐ ಇದೆ, ಆದರೆ ಲಿಪಿಗಳಲ್ಲಿ ಇರಲಿಲ್ಲ ಮೊದಲಿಗೆ, ಎಲ್ಲವರಿಗೆ ಮೈಸೂರು ಅರಸರಿಗೆ ಇರಲಿಲ್ಲ. ಆಮೇಲೆ ಮುಂದೆ ನಾವು ಅದನ್ನು ಸೃಷ್ಟಿ ಮಾಡ್ಕೊಂಡ್ವಿ, ಮೂರು ಎ ಎ ಐ ಎಂಬತಕ್ಕಂಥ ಸೃಷ್ಟಿ ಮಾಡ್ಕೊಂಡ್ವಿ. ಅದರ ಒಂದು ಲಿಪಿಯನ್ನು ಒಂದು ಅಕ್ಷರವನ್ನು ನಾವು ಸೃಷ್ಟಿ ಮಾಡ್ಕೊಂಡ್ವಿ. ಸೊ ಹೀಗೆ ಒಂದು ವೈಜ್ಞಾನಿಕವಾಗಿ ನಾವು ನಮ್ಮ ಬಳಕೆಗೆ ತಕ್ಕಂಗೆ ನಮ್ಮ ಯಾವುದೂ ವ್ಯತ್ಯಾಸವಾಗದಂತೆ ಉಚ್ಚಾರಣೆಯಲ್ಲಿ ಉಚ್ಚಾರಣೆ ವ್ಯತ್ಯಾಸವಾಗದಂತೆ ನಾವು ಲಿಪಿಯನ್ನು ಸೃಷ್ಟಿ ಮಾಡ್ಕೊಂಡಿರೋದನ್ನು ನಾವು ತೆಗೆದುಕೊಳ್ತೀವಿ. ಈಗ ಉದಾಹರಣೆಗೆ ಈಗ ಹಿಂದಿ, ಹಿಂದಿಯಲ್ಲಿ ನೀವು ಉಚ್ಚಾರ ಮಾಡೋದೊಂದು ಬರೆಯೋದೊಂದು ಒಂಥರ ಅವರು ಅದು ಇವತ್ತಿಗೂ ನೀವು ನೋಡ್ತೀರಿ. ಅವರು ಕಾಡ ಈಗ ನಾವು ಘರ್ ಅಂದರೆ ಗಡನ್ನು ಗಡ್ ಅಂತಾರೆ, ಮತ್ತು ಈ ಥರ ಮಡಿಕೆ ಮಡಿಕೇರಿ ಅಂತ ಬರೆಯೋದಿಲ್ಲ ಅವರು, ಇನ್ನು ಬೇರೆ ಏನೋ ಒಂದು ಉಚ್ಚಾರ ಮಾಡ್ತಾರೆ ಅವರು. ಈ ಇಂಗ್ಲೀಷ್ನಲ್ಲೂ ಅಷ್ಟೇ, ಇಂಗ್ಲೀಷಲ್ಲಿ ಬರೆಯೋದೊಂದು ನೀವು ಓದೋದೊಂದು, ಅದರಲ್ಲೂ ಕೂಡ ಅದು ವೈಜ್ಞಾನಿಕವಾದಂಥ ಭಾಷೆ ಅಂತ ನಾವು ಬಳಕೆಯಿಂದ ಬಳೆ ಬಳಸಿ ಬಳಸಿ ವೈಜ್ಞಾನಿಕವಾಗಿ ಮಾಡ್ತೀವಿ ಹೊರತು ಹುಟ್ಟ ಅದನ್ನು ವೈಜ್ಞಾನಿಕವಾಗಿ ನಾವು ಇದು ಮಾಡ್ಕೊ ಎಷ್ಟರ ಎಷ್ಟು ಮಾಡ್ಕೊಳಕ್ಕಾಗೋದಿಲ್ಲ. ಸೊ ಅಂಥ ಒಂದು ಲಿಪಿಯನ್ನು ನಮ್ಮ ವೈಯಾಕರಣಿಗಳು ಹಿಂದಿನಿಂದಲೂ ಕೂಡ, ಅಂದರೆ ಕ್ರಿಸ್ತಶಕ ಕಾಲದಿಂದಲೂ ಕೂಡ, ಕನ್ನಡ ಭಾಷೆ ಬಳಕೆಗೆ ಬಂದಾಗಿನಿಂದಲೂ ಕೂಡ ಆ ಲಿಪಿಯನ್ನು ಅಳವಡಿಸ್ಕೊಂಡು ನಮಗೆ ಒಂದು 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 ಉತ್ತಮವಾದಂಥ ಒಂದು ಲಿಪಿಯನ್ನು ಕೊಟ್ಟಿರೋದನ್ನು ಗಮನಿಸ್ತೀವಿ. ಯಾವುದೇ ಒಂದು ಲಿಪಿ, ಒಂದು ನಮ್ಮ ಕನ್ನಡ ಲಿಪಿ, ಎಸ್ಪೆಷಲಿ ಕನ್ನಡ ಲಿಪಿಯಲ್ಲಿ ಐವತ್ತು ವರ್ಷಕ್ಕೊಂದು ಸಾರಿ ಅದು ಬದಲಾವಣೆ ಆಗ್ತಾ ಬಂದಿದೆ. ಐವತ್ತು ವರ್ಷಕ್ಕೂ ನೀವು ಗುರುತಿಸ್ತಾ ಬರ್ಬೋದು, ಐವತ್ತೈವತ್ತು ವರ್ಷಕ್ಕೂ ಕೂಡ ನೀವು ಗುರುತಿಸ್ತಾ ಬರ್ಬೋದು. ಹೀಗೆ ಒಂದು ಎರಡೂವರೆ ಸಾವಿರ ವರ್ಷ ಇದೆ ಅದಕ್ಕೆ ಅಂದರೆ ನಲವತ್ತು ಹಂತಗಳನ್ನು ನೀವು ಸೃಷ್ಟಿ ಮಾಡ್ಬೋದು. ಅದರಲ್ಲಿ ನಲವತ್ತು ನಲವತ್ತು ಹಂತಗಳಲ್ಲಿ ನಮ್ಮ ಲಿಪಿ ಬದಲಾವಣೆ ಆಗ್ತಾ ಬಂದಿದೆ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬದಲಾವಣೆ ಆಗ್ತಾ ಬಂದಿದೆ. ಆ ಬದಲಾವಣೆಗೆ ತೆಗೆದುಕೊಂಡಿರ್ತಕ್ಕಂಥ ಕಾಲ ಐವತ್ತು ವರ್ಷ ಇರ್ಬೋದು, ಒಂದು ಮೂವತ್ತು ವರ್ಷ ಇರ್ಬೋದು, ಎಪ್ಪತ್ತು ವರ್ಷ ಇರ್ಬೋದು. ಬಟ್ ಐವತ್ತು ವರ್ಷಗಳಿಗೆ ನಾವು ಒಂದು ಸಾರಿ ಗುರುತಿಸ್ತಾ ಹೋಗ್ಬೋದು, ಈ ಬದಲಾವಣೆ, ಈ ಸ್ವಲ್ಪ ಬದಲಾವಣೆ ಆಗಿದೆ, ಈ ಬದಲಾವಣೆ ಆಗಿದೆ ಅಂತ. ನಮಗೆ ಆ ಥರ ಬದಲಾವಣೆಗಳು ಏಕಾಏಕಿ ಗೊತ್ತಾಗೋದಿಲ್ಲ. ಈಗ ಉದ್ದಕ್ಕಿದೆ ಎರಡು ಸಾವಿರ ವರ್ಷಗಳದ ಒಂದು ಲಿಪಿ ಅಂತ ಒಂದು ಇವತ್ತಿನ ಲಿಪಿಯನ್ನು ಇಟ್ಬಿಟ್ರೆ ನಾವು ಅದರಿಂದ ಅದು ಬಂದಿದೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಅಷ್ಟು ಮಟ್ಟಿಗೆ ವ್ಯತ್ಯಾಸ ಇದೆ. ಆದರೆ ಆ ವ್ಯತ್ಯಾಸಗಳನ್ನು ನಾವು ಗುರುತಿಸ್ತಾ ಬಂದಿದ್ದು ಐವತ್ತೈವತ್ತು ವರ್ಷಗಳಿಗೆಲ್ಲ ಒಂದೊಂದನ್ನು ಒಂದೊಂದು ಹಂತವನ್ನು ನಾವು ಗುರುತಿಸ್ತಾ ಬಂದಿದ್ವಿ. ಹಾಗೆ ಹಲ್ಮಿಡಿ ಶಾಸನದಲ್ಲಿ ಬಂದಿರತಕ್ಕಂಥ ಲಿಪಿ ಇರ್ಬೋದು, ಆ ಸಮಕಾಲೀನದಲ್ಲಿ ಬಂದಿರತಕ್ಕಂಥ ಲಿಪಿಗಳನ್ನು ಹೋಲಿಸಿ ಅದನ್ನು ಒಂದು ಫಿಕ್ಸ್ ಮಾಡ್ತೀವಿ, ಈ ಕಾಲಕ್ಕೆ ಇದು ಸೇರುತ್ತೆ ಅಂತ.
ಈಗ ಹಲ್ಮಿಡಿ ಶಾಸನದಲ್ಲಿ ಬರೆದಿರೋ ಲಿಪಿ ಯಾವ ಭಾಷೆ ಸರ್ ಅದು?
ಲಿಪಿ ಅದು ದಕ್ಷಿಣದ ಬ್ರಾಹ್ಮಿಯಿಂದ ನಿಷ್ಪನ್ನವಾದಂಥ ಒಂದು ಕನ್ನಡ ಲಿಪಿ. ಕನ್ನಡ ಲಿಪಿ ಅಂತ ಯಾಕೆ ಹೇಳ್ತೀವಿ ಅಂದರೆ, ಕನ್ನಡ ಭಾಷೆಗೆ ಯಾವುದೋ ಒಂದು ಲಿಪಿಯನ್ನು ನಾವು ಬಳಸ್ಕೊಳ್ತೀವಿ, ಆ ಲಿಪಿನ ಅಲ್ಲಿಂದ ಆಚೆಗೆ ಅದು ಕನ್ನಡ ಅಂತ ಅದು ಬರುತ್ತೆ ಅಷ್ಟೇ. ಅದು ಅದಕ್ಕಿಂತ ಮೊದಲು ಅದಕ್ಕೆ ಬೇರೆ ಹೆಸರೇ ಇರುತ್ತೆ. ಅದು ಕನ್ನಡ ಭಾಷೆನೇ ಇಲ್ಲದೆ ಇದ್ದಾಗ ಆ ಲಿಪಿಯನ್ನು ಬೇರೆ ಇದಕ್ಕೆ ಬಳಸಿದ ಸನ್ನಿವೇಶದಲ್ಲಿ ನಾವು ಕನ್ನಡ ಲಿಪಿ ಅಂತ ಹೇಳೋದಿಲ್ಲ ಅದನ್ನು.
ಈಗ ಆ ಥರ ನಾವು ಕನ್ನಡ ಲಿಪಿ ಅಂತ ಕರೆಯೋದಕ್ಕೆ ಶುರು ಮಾಡಿದ್ದ ಸಮಯ ಯಾವ್ದಿರ್ಬೋದು ಸರ್?
ನಾವು ಸೃಷ್ಟಿ ಇದು ಕದಂಬರ ಕಾಲದಿಂದ ಆಚೆಗೇನೆ ನಾವು, ಅಥವಾ ಗದಮ್ ಗಂಗರ ಆರಂಭ ಕಾಲದಿಂದ ಆಚೆಗೇನೆ.
ಪ್ರಾ
ಏಕೆಂದರೆ ಆ ಕಾಲದಿಂದ ಆಚೆಗೇನೆ ಕನ್ನಡ ಶಾಸನಗಳು ನಮ್ಗೆ ಕಾಣಿಸ್ಕೊಳ್ತಕ್ಕಂಥದ್ದು. ಅದಕ್ಕಿಂತ ಮೊದಲು ಕನ್ನಡ ಶಾಸನ ಅಂತ ನಮಗೆ ಕಾಣಿಸ್ಕೊಳ್ಳೋದಿಲ್ಲ.
ಸೊ ಈಗ ಆ ಶಾಸನದಲ್ಲಿ ಇರುವಂಥ ಭಾಷೆ ಕನ್ನಡದ ಲಿಪಿನೇ,
ಕನ್ನಡ ಲಿಪಿ ಕನ್ನಡ ಭಾಷೆಗೆ ಬಳಸಿರ್ತಕ್ಕಂಥ ಲಿಪಿ, ಅದನ್ನು ನಾವು ಕನ್ನಡ ಲಿಪಿ ಅಂತ ತಗೊಳ್ತೀವಿ.
ಲಿಪಿ ಅಲ್ಲಿಂದನೇ ತಗೊಂಡು ಆ ಸ್ಟಾರ್ಟಿಂಗ್ ಪಾಯಿಂಟ್ ಅದೇನ ಆಗತ್ತೆ,
ಅಲ್ಲಿಂದ ತೊಗೊಂಡಿದ್ದು ಮತ್ತು ಅದೇ ಲಿಪಿಯನ್ನೇ ಮುಂದುವರಿಸ್ತೀವಿ. ನೀವು ಅಲ್ಲಿಗೆ ಕಟ್ ಮಾಡಿಬಿಟ್ಟಿದ್ರೆ, ಲಿಪಿ ಕಟ್ ಮಾಡಿಬಿಟ್ಟು ಬೇರೆ ಲಿಪಿನ ನಾವು ಬಳಸಿದರೆ ಆವಾಗ ಅದು ಆ ಪ್ರಶ್ನೆ ಬರ್ತಾ ಇರಲಿಲ್ಲ. ಆದರೆ ಅಲ್ಲೇನಾಗಿದೆ, ಅದೇ ಲಿಪಿ ಯಾವ ಲಿಪಿಯನ್ನು ನಾವು ಕನ್ನಡಕ್ಕೆ ಬಳಸಿದ್ವೋ ಆ ನಾಲ್ಕನೇ ಐದನೇ ಶತಮಾನದಲ್ಲಿ ಅದೇ ಲಿಪಿಯನ್ನೇ ಮುಂದುವರಿಸ್ಬಿಡ್ತೀವಿ ನಾವು. ಇವತ್ತಿನ ಲಿಪಿವರೆಗೂ ಅದೇ ಥರ ಅದರ ಬ ಅದರ ಬ ಬೆಳವಣಿಗೆ ಇರ್ತಕ್ಕಂಥದ್ದು, ಅದೇ ವಿಕಾಸ ಹೊಂದಿರ್ತಕ್ಕಂಥದ್ದು.
ಅದೇ ವಿಕಾಸ ಹೊಂದಿರೋದು.
ಹೀಗಾಗಿ ಅದನ್ನು ನಾವು ಕನ್ನಡ ಲಿಪಿ ಅಂತ ಹೇಳ್ತೀವಿ.
ಹಾಗಾದರೆ ಈ ಅದೇ ಅಲ್ಲಿಂದ ಏನು ಎವಾಲ್ವ್ ಆಗ್ತಾ ಬಂದು, ಈಗ ರನ್ನ ಆಗಲಿ ಪಂಪ ಆಗಲಿ ಅವ್ರು ಬರೆದಿರೋ ಲಿಪಿಗಳೆಲ್ಲ ಅಲ್ಲಿಂದ ಎವಾಲ್ವ್ ಆಗಿ ಬಂದಿರೋ ಅಂಥದ್ದು.
ಹೌದು, ಅವ್ರ ಕಾಲದಲ್ಲಿ ಬರೆದಿರ್ತಕ್ಕಂಥ, ಅವ್ರ ಕಾಲದಲ್ಲಿ ಬರೆದಿರ್ಬೋದಂಥ ಶಾಸನ ಇರ್ಬೋದು, ಅಥವಾ ಅವ್ರ ಕಾಲದಲ್ಲಿ ಬರೆದಿರ್ಬೋದಂಥ ಹಸ್ತಪ್ರತಿ ನಮಗೆ ಸಿಕ್ಕಲಿಲ್ಲ. ಸೊ ಅವೆಲ್ಲವನ್ನು ಅದೇ ಲಿಪಿಲೇ ಆ ಕಾಲದ ಲಿಪಿಲೇ ಬರೆದಿರ್ತಾರೆ. ಅದನ್ನು ಆ ಕಾಲದ ಲಿಪಿಲಿ ಬರೆದಿರ್ತಾರೆ. ಮುಂದೆ ಅದನ್ನು ಕಾಪಿ ಮಾಡ್ತಕ್ಕಂಥವ್ರು ಏನು ಮಾಡ್ತಾರೆ, ಅವ್ರ ಕಾಲದ ಲಿಪಿಲಿ ಕಾಪಿ ಮಾಡ್ಕೊಳ್ತಾರೆ.
ಈ ಕನ್ನಡದವರು ಗುರುತಿಸಿ ಮೊದಲು ಎತ್ಕೊಂಡಂಥ ಸಮಯ ಕದಂಬರ ಕಾಲದ.
ಕದಂಬರ ಕಾಲ ಅದನ್ನು ಅಲ್ಲಿಂದ ಆಚೆಗೆ ನಾವು ಕನ್ನಡ ಲಿಪಿ ಅಂತ ಅದನ್ನು ಕರ್ಕೊಳ್ತೀವಿ. ಅದಕ್ಕೆ ಮೊದಲು ದಕ್ಷಿಣ ಬ್ರಾಹ್ಮಿ ದಕ್ಷಿಣ ಬ್ರಾಹ್ಮಿ ಅಂತ ಹೇಳ್ತಾ ಇದ್ದಿದ್ದು. ಉತ್ತರ ಬ್ರಾಹ್ಮಿ ಬೇರೆ, ದಕ್ಷಿಣ ಬ್ರಾಹ್ಮಿ ಬೇರೆ. ಅಂದರೆ ಅಶೋಕ ಬಳಸಿದಂಥ ಬ್ರಾಹ್ಮಿ ಲಿಪಿ ಏನಿದೆ ಅದನ್ನೇ ಎಲ್ಲರೂ ಬಳಸ ಭರತಖಂಡದಲ್ಲಿ ಎಲ್ಲರೂ ಬಳಸ್ತಾರೆ.
ಹ್ಞೂ ಹ್ಞೂ
ಆ ಬಳಸಂಥ ಸನ್ನಿವೇಶದಲ್ಲಿ ಉತ್ತರದವರು ಅದನ್ನು ಬೇರೆ ರೀತಿಯಲ್ಲಿ ಬೆಳೆಸ್ತಾ ಹೋಗ್ತಾರೆ, ದಕ್ಷಿಣದವರು ಬೇರೆ ರೀತಿಯಲ್ಲಿ ಬೆಳೆಸ್ತಾ ಹೋಗ್ತಾರೆ. ಅದಕ್ಕೆ ಕಾರಣ ಇಷ್ಟೇ, ಈ ಲಿಪಿಗಳ ಬದಲಾವಣೆ ಆಗೋದಕ್ಕೂ ಕೂಡ ಮಾಧ್ಯಮಗಳು, ಬರವಣಿಗೆ ಮಾಧ್ಯಮ ಭಾಳ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಈ ಬರವಣಿಗೆ ಮಾಧ್ಯಮ ಅಂದಾಗ ನಾವು ದಕ್ಷಿಣದಲ್ಲಿ ನಾವು ಬಳಸ್ತಕ್ಕಂಥದ್ದು ತಾಳೆಗರಿ ಬಳಸ್ತೀವಿ, ಮತ್ತು ಕಂಠ ಬಳಸ್ತೀವಿ.
ಹೌದು
ಕಂಠದಲ್ಲಿ ಕಂಠದಲ್ಲಿ ನೀವು ಹಿಂಗೆ ಹಿಂಗೆ ಬರ್ಕೊಂಡು ಹೋಗೋಕ್ಕಾಗೋದಿಲ್ಲ, ಕೊರಿಯೋದು ಅದು.
ಹೌದೌದು.
ಸೊ ಉತ್ತರ ಭಾರತದಲ್ಲಿ ಅವರು ಬೂರ್ಜಪತ್ರ ಅಂತ, ಅಂದರೆ ಮರದ ತೊಗಟೆ, ಅದು ಮರದ ತೊಗಟೆಯನ್ನು ಬಳಸ್ತಾರೆ.
ಹಾಂ
ಅಲ್ಲಿ ಅವರು ಬರೆಯೋದಕ್ಕೆ ಬಳಸಿದ್ದು ಲೇಖನಿ, ಕಂಠ ಅಲ್ಲ, ಲೇಖನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮಸಿಯಲ್ಲಿ ಮಸಿ ಬೇಕು ಅವರಿಗೆ, ಲೇಖನಿ ಬೇಕು. ಮಸಿಯಲ್ಲಿ ಅದ್ದುಕೊಂಡು ಲೇಖನಿಯಲ್ಲಿ ಅದ್ರ ಮೇಲೆ ಬರೀತಕ್ಕಂಥದ್ದು.
ಹ್ಞೂ ಹ್ಞೂ
ಸೊ ಹೀಗಾಗಿ ಅದೇನಾಗುತ್ತೆ ಅಂದರು, ತೊಗಟೆ ಆದ್ದರಿಂದ ತೊಗಟೆಯ ನಾರು ಇದೆಯಲ್ಲ, ಫೈಬರ್ಸು, ಅದು ಅಡ್ಡಡ್ಡ ಇರುತ್ತೆ ಅದು.
ಹ್ಞೂ
ಸೊ ನೀವು ಅದನ್ನು ರೌಂಡ್ ರೌಂಡಾಗಿ ಬರೆಯೋಕ್ಕಾಗೋದಿಲ್ಲ ಅಲ್ಲಿ,
ಅದಕ್ಕೆ ಅಲ್ಲಿ ಇದೆಲ್ಲ ಉದ್ದುದ್ದ ಇದೆ ಅನ್ನೋದು.
ಅದಕ್ಕೆ ಉದ್ದುದ್ದ ಬರುತ್ತೆ. ಅಕ್ಷರಗಳು ಯಾಕೆ ಉದ್ದುದ್ದ ಬರುತ್ತೆ ಅಂದರೆ ಆ ಕಾರಣಕ್ಕೆ ಅದು. ಅದರಿಂದ ಆ ಡಿಫ್ರೆನ್ಸ್ ಮೊದಲು ಆ ಕಾಲಕ್ಕೆ ಹೆಚ್ಚು ಕಮ್ಮಿ ಅದ್ರ ಬಳಕೆ ಕಾಲಕ್ಕೆ ಹೊರ್ಟೋಯ್ತು ಅದು.
ಹ್ಞೂ
ದಕ್ಷಿಣ ಭಾರತದಲ್ಲಿ ಸಮೃದ್ಧವಾಗಿ ತಾಳೆ ಮರಗಳು ಸಿಗ್ತಾ ಇರೋದ್ರಿಂದ, ಆ ತಾಳೆ ಗರಿಗಳು ಸಿಗ್ತಾ ಇದ್ದಿದ್ದರಿಂದ ಇವನ್ನು ಬ ಬರವಣಿಗೆಗೆ ಪುಸ್ತಕಗಳ ಥರ ಮಾಡಿ ಬಳಸಿದ್ರು.
ಹ್ಞೂ
ಅಲ್ಲಿ ಅವರು ಮರದ ತೊಗಟೆಯನ್ನು ಬಳಸಿದ್ರು. ಅಲ್ಲಿ ಬ ಯಥೇಚ್ಛವಾಗಿ ಅಲ್ಲಿ ಸಿಗುತ್ತೆ ಅದು.
ಹ್ಞೂ ಹ್ಞೂ
ಹಿಮಾಲಯ ಪರ್ ತಪ್ಪಲುಗಳಲ್ಲಿ ಆ ಬುರ್ಜು ಪತ್ರ ಸಿಗುತ್ತೆ, ಅದನ್ನೇ ತೆಗೆದ್ರು.
ಈಗ ನಮ್ಮ ನಮ್ಮಲ್ಲಿ ಆ ಥರ ಸಿಕ್ಕಿರೋದು ಯಾವ್ದು ಸರ್? ಕಲ್ಲಿನ ನಂತರ ತಾಳೆಗರಿನೋ ಆ ಥರ ಇನ್ನೊಂದೇನಾದರೂ ಅಕ್ಷರಗಳು
ಅಲ್ಲ, ಆ ಥರದ್ದು ಆ ಕಾಲದ್ದು ಯಾವುದು ಉಳಿದು ಬಂದಿಲ್ಲ, ಉಳಿದ ಉಳಿಯೋಕ್ಕೆ ಸಾಧ್ಯ ಇಲ್ಲ.
ಉಳಿದಿಲ್ಲ.
ಯಾಕೆಂದರೆ ಇಲ್ಲಿನ ಒಂದು ಭರತಖಂಡದ ಒಂದು ವಾತಾವರಣ ಏನಿದೆ, ಆ ವಾತಾವರಣದಲ್ಲಿ ಮುನ್ನೂರು ನಾನ್ನೂರು ವರ್ಷ ಅಂದರೆ ಭಾಳ ದೊ ಭಾಳ ಹಿಂದಿಂದದು.
ಹ್ಞೂ
ಕಲ್ಲಲ್ಲಿ ಬರೆದಿರೋದು ಬಿಟ್ಟರೆ ಉಳಿದಂತೆ ಬಟ್ಟೆಯಲ್ಲಿ ಬರೆದಿರೋದಿರ್ಬೋದು, ನೀವು ಪೇ ಇದು ಯಾವುದು ಬುರ್ಜು ಪತ್ರದಲ್ಲಿ ಅಥವಾ ಇದು ಇದು ಭಿತ್ತಿಚಿತ್ರಗಳಿರ್ತವೆ.
ಭಿತ್ತಿ ಚಿತ್ರಗಳು ಆ ಥರದ್ದು ಕೆಲವು ಫೇಡ್ ಆಗಿರುತ್ತೆ.
ಭಿತ್ತಿಚಿತ್ರಗಳು ಅದು ಕೂಡ ಪೇಡಾಗ್ತಾ ಬರುತ್ತೆ, ಪೇಡಾಗ್ತಾ ಬರುತ್ತೆ ನಿಮಗೆ. ಸೊ ಹೀಗಾಗಿ ಈ ವಾತಾವರಣ ಇದೆಯಲ್ಲ, ವಾತಾವರಣ ಭಾಳ ಬೇಗ ಹಾಳು ಮಾಡುತ್ತೆ ಸರ್ಫೇಸ್ಗಳನ್ನು.
ಹ್ಞೂ ಹ್ಞೂ
ಹೀಗಾಗಿ ಬ ತಾಳೆಗರಿ ಎಲ್ಲವೂ ಕೂಡ ನಾ ಹುಳ ತಿಂದೋಗುತ್ತೆ, ಇಲ್ಲಾಂದರೆ ಅದೇ ಹೊರಟೋಗುತ್ತೆ, ನಾಶ ಆಗ್ಬಿಡುತ್ತೆ, ಅದು ಪುಡಿ ಪುಡಿ ಆಗಿಬಿಡುತ್ತೆ ಒಂದಂತ ದಾಟದ ಮೇಲೆ.
ಅಂದರೆ ಯಾರು ಅದನ್ನು ಇಲ್ಲಿವರೆಗೂ ಇಟ್ಕೊಂಡು ಬಂದಿಲ್ವಾ? ಯಾವುದಕ್ಕೆ ರಾಜರುಗಳು ಕ್ಯಾರಿ ಇರೋ ಸಾಧ್ಯ ಇಲ್ಲ.
ಇಟ್ಕೊಂಡು ಬಂದು ಇರೋದಿಲ್ಲ, ಅದು ಇರೋದಿಲ್ಲ. ಅಷ್ಟೊಂದು ವರ್ಷ ನಿಮಗೆ ಅದು ಬ ಅದು ಇದು ಮೆಟಲಲ್ಲ ಅಥವಾ ಕಲ್ಲಲ್ಲ ಅದು.
ಈಗ ಅತಿ ಹಳೆಯ ತಾಳೆಗರಿ ಅಂದರೆ ಯಾವುದಿದೆ ಸರ್?
ಅತೀ ಹಳೆ ತಾಳೆಗರಿ ಅಂದರೆ ಬಹುಶಃ ಸಾಹಿತ್ಯ ಪರಿಷತ್ನಲ್ಲಿರ್ತಕ್ಕಂಥ ಒಂದು ಪಂಪ ಭಾರತದ ಹಸ್ತಪ್ರತಿನೇ ಬಹುಶಃ ಹಳೆಯದು ಅನಿಸುತ್ತೆ.
ಹೌದಾ?
ಸಾವಿರದ ಸಾವಿರ ಒಂದು ಏಳ್ನೂರು ವರ್ಷ ಹಿಂದಿಂದದ್ದು.
ಅಂದರೆ ಪಂಪ ಬರ್ದಿರೋದೇನಲ್ಲ, ಅದು ನಂತರದ ಕಾಲದಲ್ಲಿ ಯಾರೋ ಬರೆದಿಟ್ರು.
ಪಂಪ ಬರೆದಿರೋದಲ್ಲ, ಅವನು ಅವನು ಬರೆದಿರ್ತಕ್ಕಂಥ ಪ್ರತಿ ಇದು ಕಾವ್ಯದ ಪ್ರತಿಯ ಪ್ರತಿ ಇರ್ಬೋದು ಅದು. ಅದು ಬಿಹಾರಲ್ಲಿತ್ತದು, ಬಿಹಾರಲ್ಲಿ ಆರದಲ್ಲಿತ್ತದು.
ಓಕೆ, ಈಗ ಪ ಹ್ಞೂ ಹ್ಞೂ ಹ್ಞೂ
ಅದರಿಂದ ತಂದು ಇವರು ಕಾಪಿ ಮಾಡುವಾಗ ಅದನ್ನು ಇಲ್ಲಿ ತಂದಿದ್ದಾರೆ, ಅದನ್ನಷ್ಟೇ ತಂದು ಅಲ್ಲಿದೆ ಅದು.
ಪಂಪ್
ಈಗ ಇದೆಯೋ ಇಲ್ಲೋ ಗೊತ್ತಿಲ್ಲ, ಈಗ ಹಿಂದೆ ಒಂದು ಕಾಲಕ್ಕೆ ಇತ್ತದು, ನಾನು ನೋಡಿದಾಗ ಇತ್ತದು.
ಹ್ಞೂ ಹ್ಞೂ ಹಾಗಾದರೆ ಈಗ ನಮಗೆ ಗದಾಯುದ್ಧ ಆಗಲಿ, ಆದಿಪುರಾಣ ಆಗಲಿ, ಇವೆಲ್ಲ ನಮ್ಗೆ ಯಾವುದು ಎವಿಡೆಂಟ್ ಎಲ್ಲ ಸಿಕ್ಕಿಲ್ಲ
ಇಲ್ಲ, ಎವಿಡೆಂಟ್ ಸಿಗೋದಿಲ್ಲ ನಿಮಗೆ ಯಾವುದನ್ನು. ಇವನ್ ಕುಮಾರವ್ಯಾಸ ಭಾರತ ಕೂಡ ನಿಮಗೆ ಒರಿಜಿನಲ್ ಸಿಗೋದಿಲ್ಲ, ಒರಿಜಿನಲ್ ಯಾವುದೂ ಇರೋದಿಲ್ಲ. ಯಾಕೆಂದರೆ ಅದೆಲ್ಲ ತಾಳೆಗರಿಲಿ ಬರೆದಿದ್ದರಿಂದ ತಾಳೆಗರಿ ನಾಶ ಆಗಿರುತ್ತೆ ಅದು.
ಅದನ್ನೇ. ಹಾಂ ಹಾಂ ಅದನ್ನು ನಂತರ ಕಾಲದಲ್ಲಿ ಯಾರೋ ಬರೆದಿಟ್ಟು ಇಂಥವ್ರು ಬರ್ದಿರೋದು ಇದು ಅಂತ ಇವ್ರು ಬರ್ದಿಟ್ಟಿರೋದು.
ಹೌದೌದು ಹೌದು ಹೌದೌದು. ಇವತ್ತು ಪೇಪರೇ ಉಳಿಯೋದಿಲ್ಲ. ನೀವು ಪೇಪರಲ್ಲಿ ಹಿಂಗೆ ನೂರು ವರ್ಷದ ಪೇ ಹಿಂದೆ ಬರೆದಿರ್ತಕ್ಕಂಥ ಪುಸ್ತಕ ಪೇಪರ್, ಈ ಪ್ರಿಂಟ್ ಆಗಿರೋ ಪುಸ್ತಕಗಳೇ ಆಗಲಿ ಕಟ್ ಕಟ್ ಆಗುತ್ತೆ, ಪುಡಿ ಪುಡಿ ಆಗುತ್ತೆ ಅವು.
ಅವೆಲ್ಲ ನೀವು ಶಾಸನಗಳಲ್ಲಿ ನೋಡಿ ಅದನ್ನು ಮಿಸ್ ಮ್ಯಾಚ್ ಮಾಡಿ ಓಕೆ ಇವ್ರು ಬರ್ದಿರ್ಬೋದು, ಹಾಗಾದರೆ ಇಲ್ಲಿ ಮೆನ್ಷನ್ ಆಗಿದೆ ಅಂದರೆ ಇವ್ರು ಇದ್ದರು, ಆ ಥರ ಮಾಡಿರೋದಾ?
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಹೌದೌದು, ಆ ಥರ ಮಾಡಿರ್ತಕ್ಕ ಅಂದರೆ ಒಂದು ಈ ಅಕ್ಷರಗಳನ್ನು ಈ ನೋಡಿದಾಗ ಈ ಕಾಲಕ್ಕೆ ಇಂತಿಂಥ ಅಕ್ಷರಗಳು ಬಳಕೆ ಆಗಿದೆ ಅಂತ ಆ ಅಕ್ಷ ಆ ಲಿಪಿಗಳಲ್ಲಿ ಅವ್ರು ಬರೆದಿರ್ತಾರೆ. ಆದರೆ ಮುಂದೆ ಬಂದಂಥವ್ರು ಏನು ಮಾಡ್ತಾರೆ, ಅದು ಕಾಪಿ ಮಾಡ್ಕೊಂಡಾಗ ಅವನ ಕಾಲದ ಲಿಪಿಲಿ ಕಾಪಿ ಮಾಡ್ತಾ ಹೋಗ್ತಾನೆ.
ಹೌದು ಹೌದು
ಸೊ ಈ ಥರ ಅವನ ಕಾಲದಲ್ಲಿ ಕಾಪಿ ಮಾಡಿದಾಗ ಅವನ ಕಾಲಕ್ಕೆ ಇದೆ, ಮತ್ತೆ ಮುಂದೆ ಬರೋನು ಅವನ ಕಾಲದ ಕಾಪಿ ಲಿಪ ಲಿಪಿಲಿ ಕಾಪಿ ಮಾಡ್ಕೊಳ್ತಾನೆ. ಯಾಕೆಂದ್ರೆ ಅವನಿಗೆ ಅರ್ಥ ಹೋಗ್ಬೇಕಲ್ವ ಆ ಥರ.
ಹೌದು ಹೌದು
ಈಗ ನೀವು ನೀವು ಉದಾಹರಣೆಗೆ ಒಂದು ಉದಾಹರಣೆ ಕೊಡ್ತೀನಿ. ಈಗ ಒಂದು ಇನ್ನೂ ನೂರೈವತ್ತು ವರ್ಷಗಳ ಹಿಂದೆ ಈ ನಮ್ಮೂರು ಶಾನ್ಭೋಗಗಳಿದ್ದರು. ಶಾನ್ಭೋಗ್ ದಸ್ತಾವೇಜುಗಳು ಬರೀತಾಯಿದ್ರು ಈ ರಿಜಿಸ್ಟರ್ ಆಫೀಸರ್ಗಳಲ್ಲಿ.
ಹೌದು
ಇವತ್ತು ಅದನ್ನು ಓದೋಕ್ಕಾಗೋದಿಲ್ಲ.
ಹೌದು
ಯಾಕೆ ಓದೋಕ್ಕಾಗೋದಿಲ್ಲ ಅಂದರೆ ಆ ಲಿಪಿ ಗೊತ್ತೋ ಬರ ಆದರೆ ಅದನ್ನೇನು ಮಾಡ್ತಾರೆ, ಓ ಬರೋರು ಏನು ಮಾಡ್ತಾರೆ, ಇವತ್ತು ಲಿಪಿಲಿ ಬರೆದಿಡ್ತಾರೆ.
ಹೌದು
ಸೊ ಅದರ ಅರ್ಥ ಏನು, ಅದು ಓದ ಅಂದರೆ ಆ ಕಾಲಕ್ಕೆ ಅದು ಓದ್ತಾಯಿದ್ರು, ಅದು ಬರೀತಾಯಿದ್ರು, ಸರೋಗ್ತಾಯಿತ್ತು.
ಹೌದೌದು.
ಸೊ ಅದನ್ನು ಇವಾಗ ಓದೋರು ಯಾರಿಲ್ಲ, ಗೊತ್ತಿರ್ತಕ್ಕಂಥವ್ರ ಕಡೆಯಿಂದ ಅದನ್ನು ಇವತ್ತಿನ ಲಿಪಿ ಕಾಪಿ ಮಾಡಿಸ್ತೀವಿ. ಆ ಥರದ ಒಂದು ಪ್ರತಿಗಳನ್ನು ಮಾಡ್ಕೊಂಬರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಯಾವುದು ಅದು ಸಾಹಿತ್ಯ ಪ್ರತಿ ಇರ್ಬೋದು, ಸಾಹಿತ್ಯ ಕೃತಿ ಇರ್ಬೋದು, ಅಥವಾ ಯಾವುದೇ ಒಂದು ಇದಿರ್ಬೋದು ಅಷ್ಟು. ಶಾಸನಗಳು ಮಾತ್ರ ಅವು ಬದಲಾವಣೆ ಆಗೋದಿಲ್ಲ, ಅವು ಅಲ್ಲಿ ಇದ್ದಲ್ಲೇ ಇರ್ತವೆ, ಅವು ಅದೇ ಲಿಪಿಲೇ ಇರ್ತವೆ, ಆ ಯಾವ ಮೂಲದಲ್ಲಿ ಬರೆದಿರ್ತಾರೆ ಅದೇ ಥರ ಇರ್ತವೆ.
ಅಂದರೆ ಈಗ ಇತಿಹಾಸಕ್ಕೆ ಮೂಲ ದಾಖಲೆ ಅಂದರೆ ಶಾಸನಗಳೇ ಬಹು ಮೇಯ್ನ್ ಆಗಿ ನಿಲ್ಲುತ್ತೆ ಅನ್ಸುತ್ತೆ.
ಈ ಇತಿಹಾಸಕ್ಕೆ ನಾವು ಅದನ್ನು ತೆಗೆದುಕೊಳ್ತೀವಿ, ಪ್ರಾಗ್ ಇತಿಹಾಸಕ್ಕೆ ಬೇರೆ ತಗೊಳ್ತೀವಿ. ಪ್ರಾಗ್ ಇತಿಹಾಸಕ್ಕೆ ಭೂತ್ಕನ ಭೂ ಉತ್ಖನನದಲ್ಲಿ ಸಿಕ್ಬೋದಾದಂಥ ಅನೇಕ ವಸ್ತುಗಳನ್ನು ತೆಗೆದುಕೊಳ್ತೀವಿ. ಅಲ್ಲಿ ಶಾಸನ ಸಿಗೋದಿಲ್ಲ.
ಹ್ಞೂ ಹ್ಞೂ
ಶಾಸನ ಸಿಕ್ಬೋದು ಅಪರೂಪಕ್ಕೆ, ಮಡಿಕೆ ಮೇಲೆ ಬರೆದಿರೋದು ಅಥವಾ ಸ್ಕ್ರ್ಯಾಚಸ್ ಈ ಥರದ್ದು ಒಂದು ಸಿಕ್ಕಿರ್ಬೋದು.
ಹೌದೌದು.
ಈಗ ಸಿಂಧೂ ನಾಗರಿಕತೆಯಲ್ಲಿ ಬಿಲ್ಲೆಗಳು ಸಿಕ್ಕಿವೆ, ಸುಟ್ಟು ಇರ್ತಕ್ಕಂಥ ಬೆ ಮಾಡಿ ಬಿಲ್ಲೆಗಳು.
ಅದು ಬಂಡೆ ಮೇಲೆ ಬರೆದಿರೋದು ಆ ಥರ. ಹೌದೌದು. ಸುಟ್ಟು ಮಡಿಕೆ ಬೆ ಹೌದು
ಅದ್ರ ಮೇಲೆ ಲಿಪಿ ಇದ್ದಂಗೆ ಇದೆ ಅದು. ಲಿಪಿ ಅಂತ ಹೇಳ್ತಾರೆ, ಲಿಪಿ ಅಂತಲೇ ಹೇಳ್ತಾರೆ, ಆ ಅಂಕೆಗಳು ಅಂತ ಹೇಳ್ತಾರೆ, ಇನ್ನೂ ಅದು ಸ್ಪಷ್ಟ ಆಗ್ತಾ ಇಲ್ಲ ಅದು.
ಹೌದು
ಆದರೆ ನಾನು ಹೇಳೋದು, ಆದರೆ ಕಲ್ಲಲ್ಲಿ ಬರೆದಿರ್ತಕ್ಕಂಥ ಒಂದು ಅಕ್ಷರ ಏನಿದೆ ಇವತ್ತೇನು ಬಾದಾಮಿಲಿ ಇರ್ಬೋದು, ಅಥವಾ ನಮ್ಮ ಶ್ರವಣಬೆಳಗೊಳ ಇರ್ಬೋದು, ಅಥವಾ ಬೇರೆ ಬೇರೆ ಕಡೆ ಆವನಿ ಇರ್ಬೋದು, ಇಂಥ ಕಡೆಗಳಲ್ಲಿ ಇರ್ತಕ್ಕಂಥ ಲಿಪಿಗಳಲ್ಲಿ ಅವು ಅಲ್ಲೇ ಇರ್ತವೆ.
ಹೌದು
ಅವು ಅವೇನು ಬದಲಾವಣೆಯೂ ಆಗೋದಿಲ್ಲ, ಅವು ಇದೆ, ಅವು ಆ ಕಾಲದ ಲಿಪಿಯಲ್ಲಿ ಇರ್ತವೆ ಅವು ಅಷ್ಟೇ.
ಹೌದು.
ಹಲ್ಮಿಡಿ ಶಾಸನ ಒಂದು ಥರದಲ್ಲಿ ಅದೊಂದು ದಾನ ಶಾಸನವೂ ಹೌದು, ವೀರಗಲ್ಲು ಹೌದು. ಅದು ವಿಜಯರಸ ಎಂಬತಕ್ಕಂಥವನು ಆ ಯುದ್ಧದಲ್ಲಿ ಭಾಗವಹಿಸಿ ಗೆಲ್ಲೋನವನು. ಅವನಿಗೆ ಮೂಳವಳ್ಳಿ ಮತ್ತು ಪಲ್ಮಿಡಿ ಎಂಬತಕ್ಕಂಥ ಎರಡು ಗ್ರಾಮಗಳನ್ನು ಅವನಿಗೆ ದತ್ತಾಗಿ ಕೊಡ್ತಾರೆ. ಅವನಿಗೆ ಪಲ್ಲವರ ಮೇಲೆ ಯುದ್ಧ ಮಾಡ್ತಾನೆ ಅವನು, ಕೆ ಕೆ ಪಲ್ಲವರನ್ನು ಅವನು ಯುದ್ಧ ಮಾಡ್ತಾನೆ. ಯುದ್ಧ ಮಾಡಿ ಅವನು ಗೆಲ್ತಾನೆ. ಅವನು ಗೆದ್ದಾಗ ಅವನಿಗೆ ಸ್ವಲ್ಪ ಒಂದು ಮರ್ಯಾದೆ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ. ಸತ್ತಿದ್ರೆ ಅವನಿಗೆ ಆಗ್ತಾ ಇದ್ದಿದ್ದು ವೀರ್ಗಲ್ಲದು, ವೀರ್ಗಲ್ಲಾಗ್ಬಿಡೋದು. ಅವ್ನು ಗೆದ್ದಿದ್ರಿಂದ ಅವನಿಗೆ ಅದು ಸನ್ಮಾನದ ಒಂದು ವೀರ್ಗಲ್ಲಾಗ್ಬಿಡುತ್ತೆ ಅಷ್ಟೇ. ಆ ನಡೆದಂಥ ಯುದ್ಧದಲ್ಲಿ ಇನ್ನು ಯಾರ್ಯಾರು ಸಾಕ್ಷಿಯಾಗಿದ್ರು ಅಂತ ಹೇಳುತ್ತೆ ಚಿಕ್ಕ ಶಾಸನ ಅದು, ಆದರೆ ಭಾಳ ವಿವರ ಕೊಡುತ್ತೆ ಅದು. ತಾಳಗುಪ್ಪದಲ್ಲಿರ್ತಕ್ಕಂಥದ್ದು ಇನ್ನೂ ಸ್ಪಷ್ಟ ಆಗ್ತಾ ಇಲ್ಲ ಅದು. ಆದರೆ ಒಂದು ತೊಡಕೇನಿದೆ ಅಂದರೆ ಪೂರ್ಣ ಶಾಸನ ಸಿಕ್ಕಿಲ್ಲ ಅದು. ಯಾವ ರಾಜಂದು ಅಂತಲೂ ಗೊತ್ತಿಲ್ಲ. ಅಲ್ಲಿಗೆ ಉಲ್ಲೇಖ ಆಗಿರ್ತಕ್ಕಂಥ ವ್ಯಕ್ತಿ ಅವನು ರಾಜನ ಅಂತ ರಾಜ ಅಂತ ಇದ್ಕೊಳ್ಳೋದಾದರೆ ಅವನು ಆ ಕಾಲಕ್ಕೆ ಇರಲಿಲ್ಲ. ಆ ಕಾಲಕ್ಕೆ ಯಾವುದೇ ದಾಖಲೆಗಳಲ್ಲಿ ನಮ್ಗೆ ಆ ರಾಜನ ಹೆಸರು ಸಿಗೋದಿಲ್ಲ ನಮಗೆ.